ನಾನು ಮಾನಸ ಅರೇಕಟ್ಟ. ನಾನು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತಣ್ಣೀರಹೊಳೆಯಲ್ಲಿ ಏಳನೇ ತರಗತಿಯನ್ನು ಓದುತ್ತಿದ್ದೇನೆ. ನಾನು ಕಿಶೋರ ಕನ್ನಡಿಗ ಸ್ಪರ್ಧೆಯಲ್ಲಿ ಕನ್ನಡ ನಾಡುನುಡಿ ಕುರಿತು ಒಂದೆರಡು ಮಾತನಾಡಲು ಬಯಸುತ್ತೇನೆ. ಭತ್ತದ ತೆನೆ ಚಂದ, ಹತ್ತಿಯ ಹೂವು ಚಂದ, ಅತೆ ಮಾತು ಮೀರದ ಸೊಸೆ ಚಂದ, ಅತೆ ಮಾತು ಮೀರದ ಸೊಸೆ ಚಂದ. ಕನ್ನಡ ನಾಡು ಚಂದ, ಕನ್ನಡ ನುಡಿಯು ಚಂದ, ಕನ್ನಡ ಜನರ ಮನ ಚಂದ, ಓ ಕನ್ನಡ ಜನರ ಮನ ಚಂದ. ಹೀಗೆ ನಮ್ಮ ಜನಪದಗಾರರು ಕನ್ನಡ ನಾಡು ನುಡಿ ಜನರನ್ನು ಹೇಗೆ ವರ್ಣಿಸಿದ್ದಾರೆ. kannadigaru ವಾಸಿಸುವ ಸ್ಥಳವೇ ಕನ್ನಡ ನಾಡು. ಕನ್ನಡ ನಾಡು ಸಾವಿರಾರು ವರುಷಗಳ ಹಿಂದೆ ಗೋದಾವರಿಯಿಂದ ಕಾವೇರಿವರೆಗೂ ಹರಡಿತ್ತು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕನ್ನಡದ ಎಲ್ಲ ರಾಜ್ಯಗಳು ಒಟ್ಟುಗೂಡಿ ಕ ಮೈಸೂರು ರಾಜ್ಯವಾಯಿತು. ರಾಜ್ಯದ ಹೆಸರಿನ ಬದಲಾವಣೆಗಾಗಿ ಪುನಃ ಹೋರಾಟ ನಡೆಯಿತು. ಮೈಸ್ ಇಂದಿನ ಅಂದಿನ ಮೈಸೂರು ರಾಜ್ಯವೇ ಇಂದಿನ karnataka ಸುಂದರ karnatakaವೆಂಬ ಹೆಸರನ್ನು ಪಡೆಯಿತು. ಕನ್ನಡ ನಾಡಿಗೆ ಸುಮಾರು ಎರಡು ಸಾವಿರದ ಐದುನೂರು ವರ್ಷಗಳ ಸಾಂಸ್ಕೃತಿಕ ಇತಿಹಾಸವನ್ನು ಹೊಂದಿದೆ. ಕನ್ನಡ ನಾಡನ್ನು ಕದಂಬ, ರಾಷ್ಟ್ರಕೂಟ, ಪಲ್ಲವ ಇತ್ಯಾದಿ ರಾಜವಂಶಗಳು ಆಳಿವೆ. ಕನ್ನಡ ಭಾಷೆಯ ವಿಚಾರಕ್ಕೆ ಬರೋಣ. ಸ ಭಾರತದ ಸಂವಿಧಾನದ ಇಪ್ಪತ್ತೆರಡು ಭಾಷೆಗಳಲ್ಲಿ ಕನ್ನಡ ಭಾಷೆಯೂ ಒಂದು. ಒಟ್ಟು ಕನ್ನಡ ಭಾಷೆಗೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಬಂದಿವೆ. ಕನ್ನಡ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನ ಕೂಡ ದೊರಕಿದೆ. ಕನ್ನಡ ನಾ ಸಾಹಿತ್ಯ ನಾಡು ನುಡಿಯನ್ನು ಪಂಪ, ರನ್ನ, ಪೊನ್ನ, ಹರಿಹರ, ರಾಘವಾಂಕ, ಕುವೆಂಪು, Da Ra Bendre ಇತ್ಯಾದಿ ಪ್ರಾಚೀನ ಕಾಲದ ಕವಿಗಳಿಂದ ಹಿಡಿದು ಇಂದಿನ ಆಧುನಿಕ ಕವಿಗಳವರೆಗೂ ಕನ್ನಡ ನಾಡು ನುಡಿಯನ್ನು ಶ್ರೀಮಂತಗೊಳಿಸಲು ಮುನ್ನಡೆಯುತ್ತಿದ್ದಾರೆ. ಇಂಥ ಇತಿಹಾಸ ಪರಂಪರೆಯನ್ನು ಹೊಂದಿರುವ ನಾಡನ್ನು ಉಳಿಸಿ ಸಂರಕ್ಷಿಸುವುದು ನಮ್ಮೆಲ್ಲರ ನಮ್ಮ ನಿಮ್ಮೆಲ್ಲರ ಹೊಣೆ. ಕನ್ನಡಕ್ಕಾಗಿ ಬೆಳೆಯೋಣ, ಕನ್ನಡಕ್ಕಾಗಿ ದುಡಿಯೋಣ ಎಂದು ಹೇಳುತ್ತಾ ನನ್ನ ಒಂದೇ ನನಗೆ ಇಷ್ಟೊತ್ತು ಮಾತನಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ karnataka ಮಾತೆ.